ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ.
ಹಾಯ್ ಮೇಡಮ್, ಹೇಗಿದ್ದೀರಾ?
ರಮ್ಯಾ ಅಂತ ಹಾಕೊಳ್ಳೋಣ, ಬರ್ತೈತೆ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಮ್ದಕ್ಕ?
ಹೌದು.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಅವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೀಯ.
ಏನ್ ಕಿರಿಕಿರಿ ಮಾಡ್ತಾರೆ?
ಏಯ್,
ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ.
ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ.
ಹಾಯ್ ಮೇಡಮ್, ಹೇಗಿದ್ದೀರಾ?
ರಮ್ಯಾ ಅಂತ ಹಾಕೊಳ್ಳೋಣ, ಬರ್ತೈತೆ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಮ್ದಕ್ಕ?
ಹೌದು.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಅವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೀಯ.
ಏನ್ ಕಿರಿಕಿರಿ ಮಾಡ್ತಾರೆ?
ಏಯ್,
ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ.
ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ.
ಹಾಯ್ ಮೇಡಮ್, ಹೇಗಿದ್ದೀರಾ?
ರಮ್ಯಾ ಅಂತ ಹಾಕೊಳ್ಳೋಣ, ಬರ್ತೈತೆ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಮ್ದಕ್ಕ?
ಹೌದು.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಅವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೀಯ.
ಏನ್ ಕಿರಿಕಿರಿ ಮಾಡ್ತಾರೆ?
ಏಯ್,
ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ.
ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ.
ಹಾಯ್ ಮೇಡಮ್, ಹೇಗಿದ್ದೀರಾ?
ರಮ್ಯಾ ಅಂತ ಹಾಕೊಳ್ಳೋಣ, ಬರ್ತೈತೆ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಮ್ದಕ್ಕ?
ಹೌದು.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಅವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೀಯ.
ಏನ್ ಕಿರಿಕಿರಿ ಮಾಡ್ತಾರೆ?
ಏಯ್,
ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ.
ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ.
ಹಾಯ್ ಮೇಡಮ್, ಹೇಗಿದ್ದೀರಾ?
ರಮ್ಯಾ ಅಂತ ಹಾಕೊಳ್ಳೋಣ, ಬರ್ತೈತೆ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಮ್ದಕ್ಕ?
ಹೌದು.
ಕೈ ಎತ್ತಯ್ಯೋ.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಆವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೆಯಾ?
ಆ ಕಡೆ ಹೋಗ್ ನೀನು.
ಏನ್ ಕಿರಿಕಿರಿ ಮಾಡ್ತಾರೆ ನಿನ್ಗೆ?
ಏಯ್, ಮಾತಾಡ್ಬೇಡ ಮತ್ತೆ.
ಒಂದು ನಿಮಿಷ ಇರು. ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ಇಲ್ಲೇ ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ ಕೊಡ್ತೀನಿ.
ಹಾ, ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹಲೋ ಅಣ್ಣ, ಕಿಟ್ಲವೆನ್ ನೋಡೋಣ, ರೆಕಾರ್ಡ್ ಹಾಕೊಳ್ಳೋಣ. ರಮ್ಯಾ ಅಂತ ಹಾಕೊಳ್ಳೋಣ,
ಹಾಯ್ ಮೇಡಮ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವು?
ರಮ್ಯಾ ಅಂತ ಹಾಕೊಳ್ಳೋಣ. ಬರ್ತೈತ್ ನೋಡೋಣ ವಿಜುವಲು.
ತುಂಬಾ ದಿನ ಆಯ್ತು ನೋಡಿ.
ಓಕೆ, ಹೌದೌದಾ? Okay okay.
ನೀವೇನಕ್ಕೆ ಬಂದಿದ್ದೀರಾ?
ಇವತ್ತು ನಿಮ್ದು ವಿಚಾರಣೆ ಇದೆಯಲ್ಲ ಮ್ಯಾಮ್?
ನಂದಕ್ಕ?
ಹೌದು.
ಕೈ ಎತ್ತಯ್ಯೋ.
ಏ ಸರಿ ಬರೋಣ.
ಈ ಕಡೆ ಬಾ.
ನೀನು ಆವಾಗಿಂದ ಬಂದಾಗಿಂದ ಕಿರಿಕಿರಿ ಮಾಡ್ತಾನೆ ಇದೆಯಾ?
ಆ ಕಡೆ ಹೋಗ್ ನೀನು.
ಏನ್ ಕಿರಿಕಿರಿ ಮಾಡ್ತಾರೆ ನಿನ್ಗೆ?
ಏಯ್, ಮಾತಾಡ್ಬೇಡ ಮತ್ತೆ.
ಒಂದು ನಿಮಿಷ ಇರು. ನಿನ್ ಕೆಲಸ ನೀನ್ ಮಾಡು, ನನ್ನ ಕೆಲಸ ನಾನು ಮಾಡಕ್ ಬಿಡು.
ಇಲ್ಲೇ ನಿಂತಿದ್ವಲ್ಲ, ಮತ್ತೆ ಮುಟ್ಟಲ್ ಗಿಟ್ಟಲ್ ಮಾಡಿದ್ರೆ ಕಪಾಳ ಕೊಡ್ತೀನಿ.
ಹಾ, ಸ್ವಲ್ಪ ಜಾಗ ಕೊಡಿ ಅಣ್ಣ ಅವ್ರಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.